ಗುರುಭ್ಯೋ ನಮಃ. ಹರಿ ಓಂ. CS ಅಸ್ಟ್ರೋನ ವೀಕ್ಷಿಸುವ ವೀಕ್ಷಕರಿಗೆ ಆತ್ಮೀಯ ಸ್ವಾಗತ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಎಲ್ರಿಗೂ ಶೇರ್ ಮಾಡಿ. 2024 ಜೂನ್ ತಿಂಗಳಲ್ಲಿ ವೃಶ್ಚಿಕ ರಾಶಿಗೆ ಫಲಾಫಲ ವಿಚಾರವನ್ನು ಮಾಡೋಣ. ವೃಶ್ಚಿಕ ರಾಶಿಯವರಿಗೆ ಹಿರಿಯರ ಆಸ್ತಿಗಳು ಸಿಗುವಂಥ ಚಾನ್ಸಸ್ ಚೆನ್ನಾಗಿದೆ. ಯಾರ್ಯಾರು ಪ್ರಯತ್ನ ಪಡ್ತಾರೆ ಆಸ್ತಿಗಳು ಬರಬೇಕು ಅಂತ ಇರ್ತದೆ, ಅಂಥವರು ಈ ತಿಂಗಳಲ್ಲಿ ಸ್ವಲ್ಪ ಹೆಚ್ಚು ಶ್ರಮ ಹಾಕಿ ಎಲ್ಲ ಆಸ್ತಿಗಳು ಸಹ ನಿಮ್ಮ ಕೈ ಕೊಡುವಂತಹ ಯೋಗ ಚೆನ್ನಾಗಿದೆ. ಹಾಗೂ ಧನಯೋಗಗಳು ಪ್ರಾರಂಭವಾಗಿದೆ, ಹಣದ ಹರಿವುಗಳು ಇದು ವಿಶೇಷವಾಗಿ ಬರೋದು ನಿಮಗೆಲ್ಲ ಈ ತಿಂಗಳಲ್ಲಿ. ಹಾಗಾಗಿ ಹೆಚ್ಚು ಪ್ರಯತ್ನವನ್ನು ನಿಮ್ಮ ನಿಮ್ಮ ಕೆಲಸ ಕಾರ್ಯಗಳಲ್ಲಿ ಹಾಕಿ ಅನುಕೂಲವಾಗ್ತದೆ. ವಿದ್ಯಾವಂತರಿಗೆ ಒಳ್ಳೆ ಮಾತುಗಾರ ಬರ್ತದೆ. ವಿದ್ಯಾವಂತರು ಮಾತಾಡಿದ್ರೆ ಕೇಳಬೇಕು ಅಂತ ಆ ಥರ ಮಾತು. ಒಳ್ಳೆ ವಿದ್ಯಾವಂತರಿಗೆ ಅನುಕೂಲವಾಗುವಂಥ ಕಾಲ ಚೆನ್ನಾಗಿದೆ. ಮತ್ತು ವಿಶೇಷವಾಗಿ ವಿದ್ಯಾವಂತರು ಕೀರ್ತಿ ಯಶಸ್ಸುಗಳನ್ನು ಪಡಿತೀರಿ ಈ ತಿಂಗಳಲ್ಲಿ. ನಿಮ್ಗೆ ಅಂದ್ಕೊಂಡಿರಲ್ಲ ನನಗೆ ಈ ಗೌರವ ಬರುತ್ತೆ, ಆ ಒಂದು ಇದು ಬರುತ್ತೆ ಅಂತ, ಬಟ್ ಅಷ್ಟೊಂದು ಗೌರವಗಳೆಲ್ಲ ಸಂಪಾದನೆ ಆಗುವಂಥ ಚಾನ್ಸಸ್ ಭಾಳ ಚೆನ್ನಾಗಿದೆ. ಆರೋಗ್ಯದಲ್ಲಿ ಸ್ವಲ್ಪ ಎಚ್ಚರವಾಗಿರಿ. ಆರೋಗ್ಯದಲ್ಲಿ ಸ್ವಲ್ಪ ಸಣ್ಣ ಪುಟ್ಟ ತಾಪತ್ರಯಗಳಾಗ್ತದೆ, ಎಚ್ಚರ ವಹಿಸಿ. ಮತ್ತು ಅಧಿಕಾರಿಗಳ ಜೊತೆ ಸ್ವಲ್ಪ ಸ್ನೇಹದಿಂದ ಮಾತಾಡಿ, ಪ್ರೀತಿ ವಿಶ್ವಾಸದಿಂದ ಅಧಿಕಾರಿಗಳನ್ನು ವಶ ಮಾಡ್ಕೊಳ್ಳಿ. ಯಾವುದೇ ಕಾರಣಕ್ಕೆ ಹಠಗಿಟ ಮಾಡೋಕ್ಕೆ ಹೋಗಬೇಡಿ ಅವ್ರ ಹತ್ರಕ್ಕೆ. ಏಕೆಂದರೆ ಎಲ್ಲ ಅಧಿಕಾರಿಗಳು ನಿಮ್ಮ ಸ್ನೇಹವನ್ನು ಬಯಸ್ತಾರೆ, ನೀವು ಅವ್ರ ಸ್ನೇಹವನ್ನು ಬಯಸೋದಿಲ್ಲ. ಅವ್ರನ್ನ ಎದುರಾಕೊಂಬಿಡ್ತೀರಿ, ನಿಮ್ಮ ಕೋಪ, ನಂದೇ ಸರಿ ನಾನೇ ಸರಿ ಹೀಗೆ ಹೋಗ್ಬೇಕು ಅಂತೆಲ್ಲ ಮಾತಾಡ್ತೀರಿ. ಆ ಮಾಡಿಕೊಂಡ್ರೆ ನಿಮಗೆ ತೊಂದರೆಗಳಾಗ್ತದೆ. ಯಾರು ಸ್ನೇಹಪೂರ್ವಕವಾಗಿ ಅಧಿಕಾರದ ಜೊತೆ ಉದ್ಯೋಗದಲ್ಲಿ ನೀವು ನಿರ್ತೀರಿ ಅಂಥವ್ರಿಗೆ ಅನುಕೂಲ. ಯಾರು ಕೋಪ ಹಠ ತಾಪಗಳ ಮಾಡ್ಕೊತೀರಿ ಅಂಥವರಿಗೆ ಉದ್ಯೋಗಗಳೇ ಹೊಟ್ಟೋಗ್ತದೆ. ಹಿರಿಯ ಅಧಿಕಾರಿ ನಿಮ್ಮ ಮೇಲೆ ಸೇಡಿಟ್ಬಿಡ್ತಾರೆ. ಹಾಗಾಗಿ ಆ ಕೆಲಸವನ್ನು ಮಾಡೋಕ್ಕೆ ಮಾತ್ರ ಹೋಗಬೇಡಿ. ಮತ್ತು ಮನೆ ಆಸ್ತಿಯನ್ನು ಸಂಪಾದನೆ ಮಾಡಬೇಕು ಅಂತ ಪ್ರಯತ್ನ ಪಟ್ಟರೆ ಅದರಲ್ಲಿ ಶುಭ ಆಗುವಂಥ ಯೋಗ ಚೆನ್ನಾಗಿದೆ, ನಿಮಗೆ ಕೈ ಸೇರ್ತದೆ. ಮತ್ತು ಉದ್ಯೋಗ ಹಾಗೂ ವ್ಯಾಪಾರ ವ್ಯವಹಾರಗಳಲ್ಲಿ ದಿನೇ ದಿನೇ ಅಭಿವೃದ್ಧಿ ಆಗ್ತದೆ ನಿಮಗೆ. ಒಂದಿನಕ್ಕೆ ಅಭಿವೃದ್ಧಿ ಆಗೋದಿಲ್ಲ, ದಿನೇ ದಿನೇ ಅಭಿವೃದ್ಧಿ ಆಗ್ತದೆ. ಉದ್ಯೋಗದಲ್ಲಿ ಒಳ್ಳೊಳ್ಳೆ ಭರ್ತಿಗಳು ಬರ್ತದೆ. ವ್ಯಾಪಾರದಲ್ಲೂ ಅಷ್ಟೇ, ಇವತ್ತಾಗಿಲ್ವ ವ್ಯಾಪಾರ ನಾಳೆ ವ್ಯಾಪಾರ ಆಗ್ತದೆ. ಆದರೆ ಸ್ವಲ್ಪ ಕಾಯಬೇಕು. ದಿನೇ ದಿನೇ ಅಭಿವೃದ್ಧಿಯಾಗಿ ವ್ಯಾಪಾರವನ್ನು ಅಭಿವೃದ್ಧಿ ಮಾಡ್ಕೋಬೋದು. ಶಸ್ತ್ರಾಸ್ತ್ರಗಳನ್ನು ಸ್ವಲ್ಪ ಕೇರ್ಫುಲ್ಲಾಗಿ ಇಟ್ಕೊಂಡಿರಬೇಕು. ಈ ಕತ್ತಿ, ಚಾಕು, ಗನ್ನು ಇದು ಯಾರು ಇಟ್ಕೊಂಡಿರ್ತಾರೆ ಸ್ವಲ್ಪ ಕೇರ್ಫುಲ್ಲಾಗಿರಬೇಕು. ಶಸ್ತ್ರಾಸ್ತ್ರಗಳ ಭಯ ಆಗುವ ತೊಂದರೆಗಳಾಗುತ್ತವೆ, ಅವಿಂದ ತೊಂದರೆಗಳಾಗುವ ಚಾನ್ಸ್ ಜಾಸ್ತಿ ಇರ್ತದೆ. ಹಾಗಾಗಿ ಶಸ್ತ್ರಾಸ್ತ್ರಗಳ ಬಗ್ಗೆ ಹೆಚ್ಚು ಗಮನ ಕೊಡಿ. ಹೆಂಗಂದ್ರೆ ನಂಗೆ ಯೂಸ್ ಮಾಡೋಕ್ಕೆ ಹೋಗಬೇಡಿ, ಅದು ಭಾಳ ತೊಂದರೆಗಳಾಗ್ಬಿಡ್ತದೆ. ಮತ್ತು ಉದ್ಯೋಗದಲ್ಲಿ ಏನಾಗಿದೆ ಅಂದರೆ ಶತ್ರುಗಳ ಭಯ ಇರ್ತದೆ ನಿಮಗೆ. ಅದಕ್ಕೆ ಹೇಳ್ತಾ ಇರೋದು ನಾನು, ಯಾರನ್ನೂ ಶತ್ರು ಮಾಡ್ಕೊಳ್ಳೋಕೆ ಹೋಗಬೇಡಿ. ಎಲ್ಲನೂ ಸ್ನೇಹಪೂರ್ವಕವಾಗಿ ನೋಡಿಕೊಂಡು ನಿಮ್ಮ ಕೆಲಸ ಎಷ್ಟೋ ಅಷ್ಟು ಮಾತ್ರ ಮಾಡ್ಕೊಂಡು ಹೋಗಿ, ಬೇರೆಯವ್ರ ಕೆಲಸದಲ್ಲಿ ಮೂಗು ತೋರ್ಸೋಕೆ ಹೋಗಬೇಡಿ. ಮತ್ತು ಬೇಡವಾದ ಖರ್ಚು, ಅನ್ನೆಸರಿ ಖರ್ಚು ಮಾಡ್ತಾ ಇರೋ ದುಡ್ಡು ಕಾಸುಗಳನ್ನ ಸ್ವಲ್ಪ ಅದು ಉಳಿಸ್ಕೊಳ್ಳಿ.
ಸ್ವಲ್ಪ ಬೇರೆ ಬೇರೆ ವಸ್ತುಗಳು ತರಕ್ಕೆ ಹೋಗಬೇಡಿ ಮನೆಗೆ. ಯಾವ ವಸ್ತು ಬೇಕೋ, ಏನು ಉಪಯೋಗ ಇದೆ ನೋಡ್ಕೊಂಡು ಕೆಲಸ ಮಾಡಿದ್ರೆ ಅನುಕೂಲವಾಗ್ತದೆ. ಇಲ್ಲಾಂದರೆ ಅನ್ನೆಸರಿ ಖರ್ಚುಗಳಾಗುವಂಥ ಚಾನ್ಸಸ್ ಜಾಸ್ತಿ ಇರ್ತದೆ. ಮತ್ತು ವಿವಾಹಕ್ಕೆ ಪ್ರಯತ್ನ ಪಟ್ಟವರಿಗೆ ವಿವಾಹಗಳು ಕೊಡುವಂಥ ಯೋಗ ಭಾಳ ಚೆನ್ನಾಗಿದೆ. ನಿಮ್ಮ ವಿವಾಹ ಜೀವನ ಒಳ್ಳೆ ಉತ್ತಮ ಮಟ್ಟಕ್ಕೆ. ಯಾರು ಈ ತಿಂಗಳಲ್ಲಿ ಮದುವೆ ನಿಶ್ಚಯ ಮಾಡ್ಕೊತೀರೋ, ಯಾರು ಮದುವೆ ಮಾಡ್ಕೊತೀರೋ ಅಂಥವರ ಜೀವನ ಉತ್ತಮ ಮಟ್ಟಕ್ಕೆ ಏರುವಂಥ ಯೋಗ ಚೆನ್ನಾಗಿದೆ. ಇದು ವಿಶೇಷವಾಗಿ ಅನುಗ್ರಹವಾಗುವಂಥದ್ದು. ಯಾರು ರಾಜಕೀಯ ಜೀವನ ಮಾಡ್ತಾ ಇದ್ದೀರಿ ಅಂಥವ್ರಿಗೆ ಉತ್ತಮ ಭವಿಷ್ಯಗಳು ಸಿಗ್ತದೆ. ರಾಜಕೀಯದ ಉತ್ತಮವಾದ ಗೌರವಗಳು ಪ್ರಾಪ್ತವಾಗ್ತದೆ. ಇದು ವಿಶೇಷ ರಾಜಕೀಯದ ಅನುಗ್ರಹ ನಿಮಗೆ. ಮತ್ತು ಕೆಲಸ ಕಾರ್ಯಗಳಲ್ಲಿ ಅಧಿಕ ಶ್ರಮ ಹಾಕಬೇಕು, ಅಂದರೆ ನಿಮ್ಮ ಎಫರ್ಟ್ ಇರಬೇಕು ವ್ಯವಹಾರಗಳಲ್ಲಿ, ಕೆಲಸಗಳಲ್ಲಿ. ಯಾವುದೇ ಕಾರಣಕ್ಕೂ ಬೇರೆ ಥರ ಮಾಡೋಕ್ಕೆ ಹೋಗಬೇಡಿ. ಯಾಕೆಂದರೆ ನಿಮ್ಮ ಎಷ್ಟು ಎಫರ್ಟ್ ಹಾಕ್ತಾರೋ ಅಷ್ಟು ಲಾಭ. ಅದು ನಮ್ಮ ಕರ್ಮಕ್ಕೆ ಕಾರ್ಯಕ್ಕೆ ತಕ್ಕ ಫಲ ಕೊಡುವಂತಹದ್ದು. ಕಾಯಕವೇ ಕೈಲಾಸ ಅಂತ. ಎಷ್ಟು ಕಷ್ಟ ಬಿದ್ದು ಕೆಲಸ ಮಾಡ್ಕೊತೀರಿ ಅಷ್ಟು ಅನುಕೂಲವಾಗುವಂಥ ಯೋಗ ಚೆನ್ನಾಗಿದೆ. ಮತ್ತು ಕುಟುಂಬ ಜವಾಬ್ದಾರಿ ನೀವು ಹೊರಬೇಕಾಗ್ತದೆ ಈ ತಿಂಗಳಲ್ಲಿ. ಕುಟುಂಬ ಹೊಣೆ ಹೊತ್ತಬೇಕಾಗ್ತದೆ, ಅದರಿಂದನೂ ಒಳ್ಳೆಯ ಹೆಸರು ಬರ್ತದೆ. ವ್ಯಾಪಾರ ವ್ಯವಹಾರಗಳಲ್ಲಿ ಸ್ವಲ್ಪ ಮಾಡಬೇಕಾದ್ರೆ, ಪತ್ರ ವ್ಯವಹಾರ ಮಾಡಬೇಕಾದ್ರೆ ನಂಬಿಕೆ ದ್ರೋಹ ಆಗ್ಬಿಡ್ತದೆ. ಹಾಗಾಗಿ ಸ್ವಲ್ಪ ನಂಬಿಕೆ ದ್ರೋಹ ಆಗ್ತದೆ. ಕೇರ್ಫುಲ್ಲಾಗಿ ವ್ಯವಹಾರ ಮಾಡಿ ಅಲ್ಲಿ, ಇಲ್ಲಾಂದರೆ ಪತ್ರ ವ್ಯವಹಾರ ತೊಂದರೆ ಮಾಡ್ಕೊತೀರಿ. ಅಧಿಕಾರ, ಒಳ್ಳೆ ಅಧಿಕಾರ, ಗೌರವ, ಉದ್ಯೋಗ ಎಲ್ಲ ಸಿಗ್ತದೆ. ಆದರೆ ಅದನ್ನು ದುರುಪಯೋಗ ಮಾಡ್ಕೊತೀರಿ ನೀವು. ಆ ದುರುಪಯೋಗ ಮಾಡ್ಕೊಳ್ಳೋಕೆ ಹೋಗಬೇಡಿ. ಮಾಡಿಕೊಂಡ್ರೆ ಕಷ್ಟಕ್ಕೆ ಅನುಭವಿಸ್ತೀರಿ, ಮಾನನಷ್ಟ ಬರೋದು, ದುಡ್ಡು ನಷ್ಟಗಳಾಗ್ತದೆ. ಹಾಗಾಗಿ ದೇವರು ನಿಮ್ಗೆ ಎಷ್ಟು ಉದ್ಯೋಗ ಕೊಟ್ಟಿರ್ತಾನೋ ಅದನ್ನು ಎಷ್ಟು ಸಹಾಯ ಜನಕ್ಕೆ ಮಾಡ್ಬೋದೋ, ಎಷ್ಟು ಸಾರ್ವಜನಿಕ ಸಹಾಯ ಮಾಡ್ಬೋದು ಅಷ್ಟು ನಿಮ್ಮ ಕೈಲಾದ ಸಹಾಯ ಮಾಡಿದ್ರೆ ಒಳ್ಳೆಯದು. ಅದನ್ನು ದುರುಪಯೋಗ ಮಾಡಿಸ್ಕೊಂಡ್ರೆ ಕೆಟ್ಟ ಅನುಭವಗಳಾಗ್ತದೆ, ಕೆಟ್ಟ ಕಾಲ ಸಿಗ್ತದೆ. ಹಾಗಾಗಿ ನಿಮ್ಮ ಜೀವನವನ್ನು ಜೂನ್ ತಿಂಗಳಲ್ಲಿ ಸರಿಪಡಿಸ್ಕೊಳ್ಳಿ. ನಿಮ್ಮ ಅಭಿವೃದ್ಧಿಗೆ, ನಿಮ್ಮ ವ್ಯವಹಾರಕ್ಕೆ, ನಿಮ್ಮ ಕುಟುಂಬದ ಅಭಿವೃದ್ಧಿಗೆ, ನಿಮ್ಮ ಮಕ್ಕಳ ಅಭಿವೃದ್ಧಿಗೆ ಇಂಥ ಶುಭ ಕಾರ್ಯಗಳ ಕೆಲಸಗಳು ಮಾತ್ರ ಉಪಯೋಗಿಸ್ಕೊಳ್ಳಿ. ದುಷ್ಟ ಕಾರ್ಯಕ್ಕೆ ಯಾವುದೇ ಕಾರಣಕ್ಕೂ ಉಪಯೋಗಿಸ್ಕೋಬಾರ್ದು. ಕಾರಣ, ಕುಜನ ದೃಷ್ಟಿ ಚೆನ್ನಾಗಿಲ್ಲ. ಕುಜನ ದೃಷ್ಟಿಯಿಂದ ಮಾನನಷ್ಟಗಳಾಗ್ತದೆ. ಹಾಗಾಗಿ ಕೇರ್ಫುಲ್ಲಾಗಿ ನೀವು ಈ ತಿಂಗಳನ್ನು ನಡ್ಕೊಂಡು ಹೋಗಬೇಕಾಗ್ತದೆ. ಹಾಗಾಗಿ ಈ ತಿಂಗಳಲ್ಲಿ ನೀವು ಅಂಗಾರಕ ಶಾಂತಿ ಮಾಡುವಂತಹದ್ದು, ಕುಜವಂತನ ಜಪ ಮಾಡುವಂತಹದ್ದು, ಸುಬ್ರಹ್ಮಣ್ಯ ದರ್ಶನ ಮಾಡುವಂತಹದ್ದು ಎಲ್ಲ ಮಾಡಿದ್ರೆ ಎಲ್ಲ ಕಷ್ಟ ಪರಿಹಾರವಾಗಿ ಕುಜನ ಅನುಗ್ರಹದಿಂದ ಶುಭ ಫಲವನ್ನು ನೀವು ನಿರೀಕ್ಷೆ ಮಾಡ್ಬೋದು. ನಮಸ್ಕಾರ.